ತಾಲೂಕಿನ ಆಹಾರ ಸುರಕ್ಷತಾಧಿಕಾರಿ ಟಿ. ರವಿಕುಮಾರ್ ಮತ್ತು ತಂಡದವರು ಹೆಚ್.ಡಿ.ಕೋಟೆ ತಾಲೂಕಿನ ಹ್ಯಾಂಡ್ಪೋಸ್ಟ್ ಮತ್ತು ಯರಹಳ್ಳಿ ಗ್ರಾಮದಲ್ಲಿ ಆಹಾರ ಪರವಾನೆ ಇಲ್ಲದೆ ಚಿಕನ್, ಮಟನ್, ಫಿಶ್ ಮಾರಾಟ ಮಾಡುವ ಸೆಂಟರ್ಗಳಿಗೆ ದಿಡೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನೋಟಿಸ್ ನೀಡಿದರು. ಮಾಲೀಕರು ಮತ್ತು ವ್ಯವಸ್ಥಾಪಕರು ಗ್ರಾಹಕರಿಗೆ ಉತ್ತಮವಾದ ಮತ್ತು ಶುದ್ಧವಾದ ಒಳ್ಳೆ ಗುಣಮಟ್ಟದ ಮಟನ್, ಚಿಕನ್ ಮತ್ತು ಫಿಶ್ಗಳನ್ನು ಮಾರಾಟ ಮಾಡಬೇಕು. ಯಾವುದೇ ಕಾರಣಕ್ಕೂ ನಿನ್ನೆ ಮೊನ್ನೆ ಉಳಿದಿರುವ ಚಿಕನ್, ಮಟನ್, ಫಿಶ್ಗಳನ್ನು ನೀಡಬಾರದು. ಅದನ್ನು ಕಟ್ಟು ಮಾಡಿದ ನಂತರ ಅವುಗಳನ್ನು ಪ್ಲಾಸ್ಟಿಕ್ ಕವರ್ನಿಂದ ಮುಚ್ಚಿಡಬೇಕು. ಯಾವುದೇ ಕಾರಣಕ್ಕೂ ನೊಣ ಮತ್ತು ಇನ್ನಿತರ ಕೀಟಗಳು ಕೂರದ ಹಾಗೆ ನೋಡಿಕೊಳ್ಳಬೇಕು. ಜಾಗವನ್ನು ಫಿನಾಯಿಲ್ನಿಂದ ಸ್ವಚ್ಛಗೊಳಿಸಬೇಕು ಮತ್ತು ಮಟನ್, ಚಿಕನ್, ಫಿಶ್ಗಳಲ್ಲಿ ಬರುವ ಘನತ್ಯಾಜ್ಯವನ್ನು ಪುರಸಭೆಯವರು ನೇಮಿಸಿರುವ ವಾಹನಕ್ಕೆ ಮಾತ್ರ ನೀಡಬೇಕು. ರಸ್ತೆ ಬದಿ, ಕೆರೆ ಕಟ್ಟೆ, ನದಿಗಳಲ್ಲಿ ಬಿಸಾಡಬಾರದು. ಹಾಗೂ ಎಚ್ಡಿಕೋಟೆ ಮತ್ತು ಸರಗೂರು ತಾಲೂಕಿನ ಎಲ್ಲ ಮಟನ್ ಮತ್ತು ಚಿಕನ್ ಹಾಗೂ ಫಿಶ್ ಮಾಲೀಕರು ಮತ್ತು ವ್ಯಾಪಾರಸ್ಥರು ಕಡ್ಡಾಯವಾಗಿ ಆಹಾರ ಪರವಾನೆ ಲೈಸೆನ್ಸ್ ಪಡೆಯಬೇಕು. ಇಲ್ಲದಿದ್ದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುತ್ತದೆ ಎಂದು ಸ್ಥಳದಲ್ಲೇ ಸೂಚಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ರವಿರಾಜ್, ಪ್ರತಾಪ್ ಇನ್ನಿತರರು ಹಾಜರಿದ್ದರು.
ಹಲೋ ಸರ್, ನಾನು ಡಾಕ್ಟರ್ ರವಿಕುಮಾರ್ ಮಾತಾಡ್ತಾ ಇದ್ದೀನಿ. ಇದು ಫುಡ್ ಸೇಫ್ಟಿ ಲೈಸೆನ್ಸ್ ಮಾಡಿಸ್ಬೇಕು, ಚಿಕನ್ ಮಾಡ್ತಾ ಇದ್ದೀನಿ ಲೈಸೆನ್ಸ್ಗೆ. ನೀವು ಮಾಡಿ, ನೀವು ಲೀಗಲಾಗಿ ಮಾಡಿ, ತೊಂದರೆ ಇಲ್ಲ. ನಾವು ಅಡ್ವೊಕೇಟ್ ಅಲ್ವೇ? ಆಧಾರ್ ಕಾರ್ಡು, ಫೋಟೋ ಮತ್ತು ರೆಂಟ್ ಅಗ್ರಿಮೆಂಟ್ ಏನಿದೆ ಜಾಗದ್ದು ಮೂರು ತಗೊಂಡು ಕೊಡಿ. ಏನಿಲ್ಲ, ನಿಮ್ಗೆ ನೋಟಿಸ್ ಕೊಡ್ತಾ ಇದ್ದೀನಿ, ನೀವು ಬಂದು ಲೈಸೆನ್ಸ್ ಮಾಡಿಸ್ಕೊಳ್ಳಿ. ನಾಳೆ, ಇವತ್ತು ನಾಳೆಗೆ ಬಂದು F S F S S A ಇದೇನು ಇದು ಎಲ್ಲ ಕ್ಲೀನಾಗಿ ಪ್ಲಾಸ್ಟಿಕ್ ಹಾಕಿ ಮುಚ್ಚಬೇಕು. ಅಥವಾ ನಾವು ಹೋಗ್ಬಾರ್ದು, ನೊಣಗಳು ಕಚ್ಚಬಾರ್ದು. ಕವರವನ್ನು ಚೆನ್ನಾಗಿ ಇನ್ನೊಂದು ಇಲ್ಲಿ ಏನು ತ್ಯಾಜ್ಯ ವಸ್ತು ಬರ್ತದೆ ಇದನ್ನ ಪುರಸಭೆ ಹಂಗೆ ಹಾಕಿ, ರೋಡ್ಗೆ ನೀರಿಗೆ ಹಂಗೆ ಹಾಕಿ. ನಾನು ನೋಟಿಸ್ ಕೊಡ್ತಾ ಇದ್ದೀನಿ. ಇವತ್ತು ನಾಳೆ ಬಂದು ನಮ್ಮ ಆಫೀಸ್ಗೆ ರಿಜಿಸ್ಟ್ರೇಷನ್ ಮಾಡ್ತಾರೆ, ಕಡ್ಡಾಯ ಮಾಡಬೇಕು. ಕೂಡ ನಮ್ಮ ಹಾಸ್ಪಿಟಲ್ ಪಕ್ಕ ಹಾಸ್ಪಿಟ್ಲು.